ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಗುರುಗಳೇ, ಅತಿಥಿ ಗಣ್ಯರೇ ಹಾಗೂ ನನ್ನ ಪ್ರೀತಿಯ ಸಹಪಾಠಿಗಳೇ, ಎಲ್ಲರಿಗೂ ಶುಭೋದಯ ಹಾಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯ. ಇಂದು ನಾವು ಎಲ್ಲರೂ ಹಸಿರು, ಬಿಳಿ, ಕೇಸರಿ ಬಣ್ಣದ ಬಾವುಟಗಳನ್ನು ಹಿಡಿದು ಶಾಲೆಯಲ್ಲಿ ಮುದ್ದಾಗಿ ಸಜ್ಜಾಗಿ ತಿರಂಗ ಹಾರಿಸ್ತಾ ಇದ್ದೀವಿ. ಆಗಸ್ಟ್ 15 ಬಂದಾಗಲೆಲ್ಲ ಸಂತೋಷವಾಗುತ್ತೆ, ಏಕೆಂದರೆ ಇದು ನಮ್ಮ ಭಾರತ ಮಾತೆಯ ಹುಟ್ಟಿದ ದಿನವನ್ನು ಹಬ್ಬದಂತೆ ಆಚರಿಸುವ ಸಂಭ್ರಮ. ಸ್ವಾತಂತ್ರ್ಯ ಅಂದರೆ ಒಂದು ರಜಾದಿನ ಅಲ್ಲ, ಬದಲಾಗಿ ನಾನು ನನ್ನಂತೆ ನಾನಾಗಿ ಬೆಳೆದು ಅರ್ಥಪೂರ್ಣವಾಗಿ ಸ್ವಾಭಿಮಾನದಿಂದ ಬದುಕುವ ಹಕ್ಕು. ಇದನ್ನು ನಮ್ಮ ಪೂರ್ವಜರು ತಮ್ಮ ಪ್ರಾಣ ತ್ಯಾಗದಿಂದ ನಮ್ಮ ಕೈಗೆ ಕೊಟ್ಟಿದ್ದಾರೆ. ಈ ನಮ್ಮ ಸ್ವಾತಂತ್ರ್ಯ ಅಷ್ಟು ಸುಲಭವಾಗಿ ಬಂದಿಲ್ಲ ಗೆಳೆಯರೇ. ಒಮ್ಮೆ ಕಲಿಸಿ ನೋಡೋಣ. ನಾವು ನಮ್ಮ ಭಾಷೆಯಲ್ಲಿ ಮಾತನಾಡಿದರೆ ಶಿಕ್ಷೆ, ನಮ್ಮದೇ ನಾಡಿನಲ್ಲಿ ನಮ್ಮನ್ನು ನಾವೇ ಆಳಲಾರದ ದುಸ್ಥಿತಿ, ಮನೆ ಮನೆಗೆ ಬ್ರಿಟಿಷ್ ಸೈನಿಕರು ಅವರಂತೆಯೇ ನಡೆಯಬೇಕೆಂಬ ಆಜ್ಞೆ, ಸ್ವಾತಂತ್ರ್ಯದ ಮಾತೆತ್ತಿದರೆ ಸಾಕು ಲಾಠಿ ಹೊಡೆತ, ಜೈಲುವಾಸ. ಈ ಸ್ಥಿತಿಯಿಂದ ನಮ್ಮ ಭಾರತವನ್ನು ಮುಕ್ತಗೊಳಿಸಲು ಸಾವಿರಾರು ಜನರು ತಮ್ಮ ಬದುಕನ್ನು ಬಲಿಕೊಟ್ಟರು, ಸ್ವಾತಂತ್ರ್ಯದ ಹೋರಾಟಗಾರರಾದರು. ಗಾಂಧೀಜಿಯ ಸತ್ಯ ಮತ್ತು ಅಹಿಂಸೆಯ ಆಯುಧ, ಸುಭಾಷ್ ಚಂದ್ರ ಬೋಸರ "ನೀವು ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೀನಿ" ಎಂಬ ದೃಢ ಹೇಳಿಕೆ, ಭಗತ್ ಸಿಂಗರ "ಇನ್ಕಿಲಾಬ್ ಜಿಂದಾಬಾದ್" ಎಂಬ ಧೈರ್ಯ ಹಾಗೂ ಭಾರತ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಇತರ ಗಮನಾರ್ಹ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಅನ್ನಿ ಬೆಸೆಂಟ್, ಮದನ್ ಮೋಹನ್ ಮಾಳವೀಯ, ರಾಮ್ ಪ್ರಸಾದ್ ಬಿಸ್ಮಿಲ್, ಸುಖದೇವ್ ಥಾಪರ್, ರಾಜ್ಗುರು, ಕಿತ್ತೂರು ರಾಣಿ ಚೆನ್ನಮ್ಮ, ಮಂಗಲ್ ಪಾಂಡೆ ಮತ್ತು ವಿನಾಯಕ್ ದಾಮೋದರ್ ಸಾವರ್ಕರ್ ಸೇರಿದ್ದಾರೆ. ಈ ಧೀರರು ತಮ್ಮ ತ್ಯಾಗ, ಧೈರ್ಯ ಮತ್ತು ಕ್ರಾಂತಿಕಾರಿ ಚಟುವಟಿಕೆಗಳ ಮೂಲಕ ಭಾರತದ ಸ್ವಾತಂತ್ರ್ಯಕ್ಕಾಗಿ ಅಮೂಲ್ಯ ಕೊಡುಗೆ ನೀಡಿದರು. ಇವರೇ ನಮ್ಮ ನಿಜವಾದ ಹೀರೋಗಳು. ಇಂತಹ ಹಲವಾರು ಪ್ರಾಣಾರ್ಪಣೆಗಳಿಂದ ಬಂದ ಸ್ವಾತಂತ್ರ್ಯವನ್ನು ಅರ್ಥಪೂರ್ಣವಾಗಿ ಜೀವಿಸಬೇಕು. ನಾವೀಗ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಡಬೇಕಿಲ್ಲ. ನಮ್ಮ ಕರ್ತವ್ಯವನ್ನು ಶ್ರದ್ಧೆಯಿಂದ ಮಾಡುವುದೇ ದೇಶ ಸೇವೆ. ವಿದ್ಯಾರ್ಥಿಗಳಾದ ನಾವು ಪ್ರತಿದಿನ ಶಾಲೆಗೆ ಬರಬೇಕು, ಸತ್ಯ ಹೇಳಬೇಕು, ಪರಿಸರ ಕಾಪಾಡಬೇಕು, ಮನುಷ್ಯರನ್ನು ಮನುಷ್ಯರೆಂದೇ ಕಾಣಬೇಕು, ದೇಶವನ್ನು ಪ್ರೀತಿಸಬೇಕು. ನಮ್ಮ ಕನಸುಗಳು ದೊಡ್ಡದಾಗಬೇಕು, ಆದರೆ ಕಾಲು ಮಾತ್ರ ನೆಲದಲ್ಲಿ ಇರಬೇಕು. ಇಂದಿನ ನಾವೇ ನಾಳೆಯ ಭವ್ಯ ಭಾರತದ ಭವಿಷ್ಯವಾಗಲಿದ್ದೇವೆ. ಇದನ್ನು ಸದಾ ನೆನಪಿನಲ್ಲಿಟ್ಟುಕೊಂಡು ಜವಾಬ್ದಾರಿಯಿಂದ ಬೆಳೆಯೋಣ, ಬಾಳೋಣ. ಭಾರತ ನಮ್ಮಿಂದ ಗುರುತನ್ನು ಬಯಸುತ್ತೆ, ನಮ್ಮ ಪ್ರತಿಭೆಯಿಂದ ಹೆಮ್ಮೆ ಪಡುವ ಅವಕಾಶವನ್ನು ಬಯಸುತ್ತೆ. ನಾನು, ನೀವು, ನಾವು ಎಲ್ಲರೂ ನಮ್ಮ ಕೆಲಸದಲ್ಲಿ ಸತ್ಯನಿಷ್ಠರಾಗಿದ್ದರೆ ಭಾರತ ವಿಶ್ವದ ಶ್ರೇಷ್ಠ ರಾಷ್ಟ್ರವಾಗುವುದು ಖಚಿತ.
ಇವತ್ತಿನ ದಿನ ನಾವು ಬರೀ ಬಾವುಟ ಹಾರಿಸಿದರೆ ಸಾಕಾಗಲ್ಲ. ನಾವು ನಮ್ಮ ಕರ್ತವ್ಯಗಳನ್ನು ನೆನಪಿಟ್ಟುಕೊಂಡು ದೇಶಕ್ಕಾಗಿ ಕೊಡುಗೆಯನ್ನು ನೀಡೋಣ, ದೇಶಪ್ರೇಮಿಗಳಾಗೋಣ. ಈ ಸಂಭ್ರಮದ ದಿನಾಚರಣೆಯಲ್ಲಿ ನನ್ನ ಮಾತುಗಳಿಗೂ ಅವಕಾಶ ನೀಡಿದವರಿಗೂ ಶಾಂತಿಯಿಂದ ಆಲಿಸಿದ ತಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.